ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ ರೀ.
ಇದೊಂದು auto ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ರೀ.
ಮಾಡಲ್ ಎಷ್ಟು?
ಹದಿನೇಳು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಇಲ್ಲ ರೀ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ರೀ, ಹಂಗೆ ಕೊಡ್ತೀವಿ ರೀ.
ಹಂಗೆ ಕೊಡ್ತೀರಾ?
ಹಾಂ ರೀ.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಏನಿಲ್ಲ ರೀ, ಲೋನ್ ಗೀನ್ ಏನಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನೋಡಿ, ಮೀಟ್ರ್ ಹೋಗೈತೆ ರೀ ಅದು.
ಹೌದಾ?
ಹಾಂ ರೀ.
ಟೈರ್ಗಳನ್ನು?
ಟೈರ್ ಕಂಡೀಷನ್ ಅದಾವ ರೀ, ಹೊಸ ಹೊಸ ಅದಾವ ರೀ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಕಂಡೀಷನ್ ಐತಿ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಮೈಲೇಜು ಇಪ್ಪತ್ತೆಂಟು ಮೂವತ್ತು ಕೊಡ್ತ.
ಇಪ್ಪತ್ತೆರಡರಿಂದ ಮೂವತ್ತು ಕೊಡ್ತದಾ?
ಹಾಂ ರೀ.
ಎಲ್ಲಿ ಬರ್ತದೆ ನನ್ನ ಲೊಕೇಶನ್ ವೆಹಿಕಲ್ ಇದು?
ಇದು ಕೊಪ್ಪಳ ರೀ.
ಕೊಪ್ಪಳ?
ಹಾಂ.
ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಅಲ್ಲ, ಕೊಪ್ಪಳಲಿಂತ್ರ ಮೂವತ್ತು ಕಿಲೋಮೀಟ್ರ್ ಒಳಗೆ ರೀ, ಹಳ್ಳಿ.
ಮೂವತ್ತು ಕಿಲೋಮೀಟರ್ ಆಗ್ತದೆ.
ಒಟ್ಪರಿ ಅಂತ.
ಹ್ಞೂ ಹ್ಞೂ ಈಗ ಎಷ್ಟು ಹೇಳ್ತೀರಾ ರೇಟ್ ಇದು ಗಾಡಿಗೆ?
ಅದಕ್ಕೆ ಎರಡು ಲಕ್ಷ ಹೇಳ್ತೀರಿ.
ಎರಡು ಲಕ್ಷ ಹೇಳ್ತಿದ್ದೀರಾ?
ಹಾಂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮೇಲೆ ಕೊಟ್ಬಿಡೋದು.
ಒಂದು ಹತ್ತು ಸಾವಿರ ಕೊಡ್ತೀರಾ. ಮಾಡಲ್ ಎಷ್ಟು ಅಂದ್ರೆ ಏನು?
ಮಾಡಲ್ ಎರಡು ಸಾವಿರದ ಹದಿನೇಳು ರೀ.
ಎರಡು ಸಾವಿರದ ಹದಿನೇಳು. ಓನರ್ ಎಷ್ಟು?
ಓನರು ನಾನು ಮೂರನೇ ಓನರು, ತಗಂದ್ರೆ ನಾಲ್ಕನೇ ಓನರ್ ಈಗ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಇಲ್ಲ ರೀ.
ತೋ ಅದೆಲ್ಲ ಲ್ಯಾಪ್ಸ್ ಆಗಿದೆ, ಮಾಡಿಸ್ಕೊಂಡು ಅವರೇ ಮಾಡಿಸ್ಕೋಬೇಕಲ್ಲ?
ಅವರ ಮಾಡಿಸ್ಬೇಕು.
ಹ್ಞೂ, ಓಕೆ ಓಕೆ ಒಂದು ಲಕ್ಷದ ತೊಂಬತ್ತು ಸಾವಿರ ಫೈನಲ್ ಹೇಳ್ತಿದ್ದೀರಾ?
ಹ್ಞೂ ರೀ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೀವು ಹೇಳಿದ್ರೆ ಅಷ್ಟಕ್ಕೆ ಮಾಡಿಕೊಡಿ ಅಣ್ಣ ಗಾಡಿ.
ಆಯ್ತು ಆಯ್ತು.
Thank you.